ಕ್ರಾಸ್ ವೋಟ್ ಮಾಡಿದ್ದ ಎಸ್ ಟಿ ಸೋಮಶೇಖರ್ಗೆ ಶಾಕ್ ಎದುರಾಗಿದೆ. ಏನಪ್ಪಾ ಅಂತಂದ್ರೆ ಬಿಜೆಪಿಯಿಂದ ಈಗ ಪಕ್ಷಾಂತರ ಮತ್ತೆ ಅನರ್ಹತೆಯ ನೋಟಿಸ್ ಜಾರಿ ಮಾಡಲಾಗಿದೆ ಮತದಾನ ಮಾಡದೇ ಇರುವಂತಹ ಹಿನ್ನೆಲೆಯಲ್ಲಿ. ಈಗ ಶಿವರಾಮ್ ಹೆಬ್ಬಾರ್ಗೂ ಕೂಡ ನೋಟಿಸ್ ಕೊಡಲಾಗಿದೆ. ಭಾರತ ಸಂವಿಧಾನದ 10ನೇ ಶೆಡ್ಯೂಲ್ ಅಡಿ ನೋಟಿಸ್ ನೀಡಲಾಗಿದೆ. ಕಾರಣ ಕೇಳಿ ನೋಟಿಸನ್ನ ಕೊಟ್ಟಿರುವಂಥದ್ದು ವಿಪಕ್ಷ ಬಿಜೆಪಿ. ಅಡ್ಡ ಮತದಾನ ಮಾಡಿರುವಂತಹ ಶಾಸಕ ಎಸ್ ಟಿ ಸೋಮಶೇಖರ್ ಹಾಗೂ ಮತದಾನ ಮಾಡಲು ಬಾರದೇ ಇರುವಂತಹ shivaram hebbar ಇಬ್ಬರಿಗೂ ಕೂಡ, ಅಂದ್ರೆ ಇಬ್ಬರು ಶಾಸಕರಿಗೆ ಪಕ್ಷಾಂತರ ನೋಟಿಸ್ ಕೊಡಲಾಗಿದೆ. ಕಾರಣ ಕೇಳಿ ನೋಟಿಸನ್ನ ಈಗ ವಿಪಕ್ಷ ಬಿಜೆಪಿ ನೋಟಿಸನ್ನ ಕೊಟ್ಟಿರುವಂಥದ್ದು, ಕಾರಣ ನೀಡಬೇಕಾಗತ್ತೆ. ಅಡ್ಡ ಮತದಾನ ಮಾಡಿರುವಂತಹ ಶಾಸಕ ಎಸ್ ಟಿ ಸೋಮಶೇಖರ್ ಮತ್ತೆ shivaram hebbar ಇಬ್ಬರಿಗೂ ಕೂಡ ನೋಟಿಸ್ ಹೋಗಿದೆ. ಆ ನೋಟಿಸ್ ಅನ್ವಯಕ್ಕೆ ಸಂಬಂಧಪಟ್ಟಂತೆ ಇವರು ಉತ್ತರವನ್ನು ನೀಡಬೇಕಾಗತ್ತೆ. ಬಿಜೆಪಿಯಿಂದ ಪಕ್ಷಾಂತರ ಜೊತೆಗೆ ಅನರ್ಹತೆಯ ನೋಟಿಸ್ ಜಾರಿ ಮಾಡಲಾಗುತ್ತೆ, ಜಾರಿ ಆಗಿದೆ. ಭಾರತ ಸಂವಿಧಾನದ 10ನೇ ಶೆಡ್ಯೂಲ್ ಅಡಿ ನೋಟಿಸನ್ನ ಜಾರಿ ಮಾಡಿರುವಂಥದ್ದು, ಇವರು ಉತ್ತರವನ್ನು ಕೊಡಬೇಕಾಗತ್ತೆ. ಅವತ್ತಿನ ದಿನ ಈ ರೀತಿಯಾಗಿ ಕೈ ಕೊಟ್ಟರು ಇಬ್ಬರು. ಮತದಾನ ನಡೆಯುವಂಥ ಸಂದರ್ಭದಲ್ಲಿ ಕೊನೆ ತನಕ shivaram hebbar ಅವರು ಬರಲೇ ಇಲ್ಲ, ವೋಟ್ ಮಾಡಲೇ ಇಲ್ಲ. ಆದರೆ ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ಗೆ ವೋಟ್ ಮಾಡಿದರು. ಹಾಗಾಗಿ ಅವರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳೋದಕ್ಕೆ ಈಗ ಬಿಜೆಪಿ ಕೂಡ ಮುಂದಾಗಿದೆ. ಅದು ಪ್ರಕ್ರಿಯೆ, ಅದನ್ನು ಮಾಡಬೇಕಾಗತ್ತೆ, ಮಾಡ್ತಾ ಇದ್ದಾರೆ. ಇವರ ಉತ್ತರ ಏನಿರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈಗ ಇಬ್ಬರು ಶಾಸಕರಿಗೆ, ಇಬ್ಬರು ನಾಯಕರಿಗೆ ನೋಟಿಸ್ ಕೊಡಲಾಗಿದೆ. ಬಿಜೆಪಿಯಿಂದ ಪಕ್ಷಾಂತರ ಮತ್ತು ಅನರ್ಹತೆಯ ನೋಟಿಸ್ ಜಾರಿಯಾಗಿದೆ. ಮತದಾನ ಮಾಡದೇ ಇರುವಂಥ ಶಿವರಾಮ್ ಹೆಬ್ಬಾರ್ಗೂ ಕೂಡ ನೋಟಿಸ್ ಕೊಡಲಾಗಿದೆ. ಭಾರತ ಸಂವಿಧಾನದ 10ನೇ ಶೆಡ್ಯೂಲ್ ಅಡಿ ನೋಟಿಸ್ ಕೊಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.